Welcome back guys, another video the legend channel ಕಡೆಯಿಂದ. ಸೊ ಇವತ್ತು ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇವತ್ತು ಬಂದ್ಬಿಟ್ಟು ನಮ್ಮ ಹನುಮಂತನ ವಾರ ಗುರು, ಶನಿವಾರ. ಶನಿವಾರದಂದು ಏನಪ್ಪ, ಮುಂಜಾನೆ ಎಲ್ಲರೂ 7 ಗಂಟೆಗಂದ್ರೆ ಎಲ್ಲ ಕಟ್ಕೊಂಡು ಸ್ಕೂಲಿಗೆ ಹೋಗ್ಬಿಟ್ಟಿರ್ತಾರೆ. ನನ್ನ ವಿಡಿಯೋ ನೋಡೋರು ಯಾರೂ ಇರಲ್ಲ. ಸೊ ಅದಕ್ಕೆ ನಾನು 12 ಗಂಟೆ ಮ್ಯಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ 12 ಗಂಟೆ ಮ್ಯಾಗೆ ಬಂದುಬಿಡ್ತಾರೆ ಎಲ್ಲ ಹುಡುಗರು. ಇದನ್ನ ಯೂಸ್ ಮಾಡಬೇಕು ಬ್ರೈನ್ನ. ಇವು ಬ್ರೋ ಎದಕ್ಕೆ ಕೊಟ್ಟಿದ್ದಾರೆ? ಸೊ ಇವತ್ತು ಏನು ಆಡ್ತಾ ಇದ್ದೇವೆ ಅಂದರೆ ಸ್ನೈಪರ್ದು ಪಾರ್ಟ್ 2 ಇದು. ಯಾಕಂದರೆ ನಿನ್ನೆ ಸ್ನೈಪರ್ ಪಾರ್ಟ್ 1ನಲ್ಲಿ ಬೂಯ ಆಗಿರ್ಕಿಲ್ಲ ಬ್ರೋ, ಬೂಯ ಆಗಬೇಕು. ಬನ್ನಿ, ನಮ್ಮ ಹುಡುಗ ಇಳ್ಸಕತ್ತವನೇ ಭೀಮಾ ಶಕ್ತಿಯಲ್ಲಿ ಬ್ರೋ. ಭೀಮಾ ನಾನು ಇಳಿಸಿದ್, ನಾ ಕ್ಲಾಕ್ ಟವರ್ ಮಾರ್ಕ್ ಹಾಕಿದ್ದೆ. ಇವನು ಬಂದ್ಬಿಟ್ಟು ಸ್ವಲ್ಪ ಮೆಂಟಲ್ ಕಾಣ್ತವನೆ, ಭೀಮಾ ಶಕ್ತಿಯಲ್ಲಿ ಇಳಿಸ್ಬಿಟ್ಟವನೆ. ಬನ್ನಿ ನೋಡೋಣ. ಲ್ಯಾಂಡ್ ಆಗಿದ ತಕ್ಷಣ ಇದೆ ಯಾರು ಬ್ರೋ, ಹೋಲ್ಬಿಡು ಮೆಸೇಜ್ಗಳನ್ನ. ಓ, ಇಲ್ಲಿ ಬಂದ ತಕ್ಷಣ ನಮಗೆ ಸಿಕ್ತು FF. ಇದನ್ನೇನು ಮಾಡೋದು ಬ್ರೋ, ಚಾಕು ತೊಗೊಂಡು ಇದ್ಲೇನು ಇದನ್ನ ಮಾಡಕ್ಕೆ ಬಂದಿದ್ದೀವಿ ಏನು ದಕ್ಕತ್ತಿ? ನಾವು ಸ್ನೈಪರ್ ಚಾಲೆಂಜ್ ಮಾಡಕ್ಕೆ ಬಂದಿದ್ದೀವಿ, ಸ್ನೈಪರ್ ಚಾಲೆಂಜ್ ಮಾಡೋಕ್ಕೆ ಬಿಡಲ್ಲ. ಸೊ ಇಲ್ಲಿ ನಮಗೆ ಸಿಕ್ತು P90 ಮತ್ತು ಡಬಲ್ ಬ್ಯಾರಲು ಬ್ರೋ. ನಮಗೆ XM8 ಸಿಕ್ತು. ನಮಗೆ ಬೇಕಾಗಿರೋದು ಸ್ನೈಪರು. ಸ್ನೈಪರ್ ಅಂತೂ ಅಡ್ಸರ ಸಿಗಲ್ಲ. ಅದಕ್ಕೆ ನಾನು ಇದನ್ನು ಓಪನ್ ಮಾಡೋದು, ಏನು ಅರ್ಸ್ನಲ್ ಓಪನ್ ಮಾಡಿಬಿಟ್ಟು ಸಖತ್ತಾಗಿ ಲೂಟ್ ಮಾಡೋದು ಬ್ರೋ. ಇದನ್ನು ನಾನು ಎರಡನೇ ಬರೇ ಇದು ಮಾಡ್ತಾ ಇದ್ದೀನಿ ರೆಕಾರ್ಡು. ಯಾಕಪ್ಪ ಎರಡನೇ ಬರೀ ಅಂದರೆ 15 ನಿಮಿಷದ್ದು ಇದು ಏನಾಗ್ಬಿಟ್ಟಿದೆ ಅಂದರೆ ನಾನು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ್ದೆ, ಸ್ಟಾರ್ಟೇ ಆಗಿಲ್ಲ. ಅವನು ಏ ಯಾವನೋ ಗಾಡಿ ತೊಗೊಂಬರ್ತಾ ಇದ್ದಾನೆ ಅಪ್ಪ. ಇವನಂತೂ ಗಾಡಿ ಹಾಸ್ತಾವನೆ ಬ್ರೋ. ಮೊದಲು ಒಳಗೆ ಹೋಗಿ ತಪ್ಪಿಸ್ಕೋಬೇಕು. ಇವ್ರು ಯಾರು ಗುರು, ಮ್ಯಾಕ್ಸ್ ಅವನು ಮತ್ತು ಇದು ಗಾಡಿ ತೊಗೊಂಡು ಎಲ್ಲ ಕಾಡಿಸ್ತವ್ರೆ ಬ್ರೋ. ಓಕೆ, ನಮ್ಮ ಟೀಮ್ಮೇಟ್ ಗಂಡ್ಸಾಗ್ಬಿಟ್ಟವನು, ಕಿಲ್ಲ ಹೊಡೆದ್ಬಿಟ್ಟವನೆ. ಓಕೆ, ಇನ್ನೂ ಒಬ್ಬನಿದ್ದಾನೆ ಇಲ್ಲಿ, ಗ್ಲೋವಲ್ ಹಿಂದಿರಬೇಕು, ಇಲ್ಲ ಅಂದರೆ ನಮ್ಮ ರೇಂಜ್ ನೋಡಿ ಅವನು ಎಲ್ಲಾದರೂ ಓಡಿ ಹೋಗಿರ್ಬೇಕು. ನೋಡೋಣ ಮರ, ಏನು ಗೊತ್ತ? ಓ ಇಲ್ಲೋ ಮರ, ಇಲ್ಲಿ ಅವ ಹಿಂದೆ ಹೋಗ್ಯಾನ ಅವ ಪಕ್ಕ 100ಕ್ಕೆ 1%. ನಮ್ದು ಇದನ್ನ ನೋಡಿ ಅವ ಫುಲ್ ಹಕ್ಕ ಬಕ್ಕ ಹೊಡೋದು ಓಡೋಗಾತನ ಅನಿಸ್ತತಿ. ಓಕೆ, ಎಲ್ಲಿದಾನ ಅವ? ಲೇ ಹುಡುಕ್ಲೆ ತಮಾಟಿಗೆ ಅವ್ನು ಬಿಡ್ಬಾರ್ದು ಅವನು ಸಿಕ್ಕ ಸಾಕು. ಓ ಹೋಪಿ ಹೊಂಟಾನಿಲ್ಲ ಅವ ಭಾಡ್ಯ. ಬಾಲಿ, ಎಲ್ಲಿ ಹೋಕ್ಕಿ ನೀನು? XM8 power ತೋರಿಸ್ಬೇಕು ಇವಂಗ. ನೋಡೋಣ ಬರ್ರಿ ಏನಾಕತಿ ಅಂತೇಳಿ. ಅಯ್ಯೋ, ನಾನು ಹೊಡಿತಿ ತಗೊಂಡು. ಇದು ಏನು ಗುರು, ಸ್ಪೆಕ್ಟಲ್ಲಿ ಹೆಡ್ ಶಾಟ್ ಹೊಡೆದಿದ್ದೇ ಬರಲ್ಲ. ಫೇಕ್ ಡ್ಯಾಮೇಜ್ ಅಲ್ಲಿ, ಫೇಕ್ ಡ್ಯಾಮೇಜ್ ಅನಿಸುತ್ತೆ ಅದು. ಅಯ್ಯ ಏನೇನೋ ಮರ, ಫೇಕ್ ಡ್ಯಾಮೇಜ್ ಅದು ಇದು. ಬನ್ರಿ ಗೈಸ, ಸಿದ್ಧ ಎಲ್ಲಿ ಹೋಗೋಣ? ಈಗ ನಮ್ದು ಎಷ್ಟು ಕಿಲ್ ಆಗೈತ್ರಿ? ಈಗ 1 ಕಿಲ್ ಆಗೈತಿ. ಬರೀ ಸ್ವಲ್ಪ ಮುಂದೆ ಹೋಗೋಣ, ಯಾಕಂದ್ರೆ ಈಗ ಫೈಟಿಂಗ್ ಸೀನ್ ಅಂತೂ ಇಲ್ಲ, ಸ್ನೈಪರು ಅದೇ ಸಿಗೋದಿಲ್ಲ, ನಮಗೆ ಸಿಕ್ಕಿಲ್ಲ. ಬರ್ರಿ ಹೋಗಿ ನೋಡೋಣ. ಇನ್ನೂ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 500ಕ್ಕೆ ಇನ್ನೇ ಬೇಕಾಗಿರೋದು 40 ಸಬ್ಸ್ಕ್ರೈಬರ್ಸ್ ಮಾತ್ರ. ಈ ವಿಡಿಯೋದಲ್ಲಿ ಆ 40 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಏಮ್ ಲೈಕು, 10 ಏಮ್ ಲೈಕು, 5 ಕಮೆಂಟು, 3 ಕಮೆಂಟ್ಗಳನ್ನ ಮಾಡಿಬಿಡಿ ಪ್ಲೀಸು. ಫಸ್ಟ್ ಏಮ್ ಇಟ್ಟಿದ್ವಿ ಒಂದರಲ್ಲಿ, ಆದರೆ ಆ ಏಮ್ನ ನೀವು ಕಂಪ್ಲೀಟ್ ಮಾಡಿಲ್ಲ. ಸೊ ಇಲ್ಲಿ ಏಮ್ನ ಕಂಪ್ಲೀಟ್ ಮಾಡಿ. ಬರ್ರಿ ಗೈಸ್, ನೆಕ್ಸ್ಟ್ ನಿಮ್ಮ ಕಡೆ ಹೋಗೋಣ.
ಇಲ್ಲೇ ಸ್ವಲ್ಪ ತಿರ್ಗಾಡ್ಕೊಂತ ಈ ಜರ್ಗುಂಡಿಯಲ್ಲಿ ಬಂದ್ರೆ ನಮ್ಮ ಹುಡುಗನ ಹೊಡೆದು ಬಿಟ್ಟವ್ರೆ. ಸೊ ಇಲ್ಲಿ ಗಿಡದ ಕಡೆ ಅಣ್ಣ ಮರಿಗಿಂತ ಹೊಡೆಯೋಣ ಅವನ. ಪಕ್ಕ ಅವ್ನು ಲೂಟ್ ಮಾಡಕ್ ಬಂದ ಬರ್ತಾನೆ, ಯಾಕಂದ್ರೆ ನಮ್ಮ ಟೀಮೇಟ್ ಕಡೆ ಸಖತ್ ಬಂದಾಯ್ತು ಬ್ರೋ. ಅವನು ಸಖತ್ ಲೂಟ್ ಇದೆ ಅವ್ನ ಕಡೆ, ಬಂದು ಬಿಟ್ಟ ಅವನು. ಓಕೆ, ಇಲ್ಲಿ ಎರಡು ಬೆಂಕಿಕನು ಏ ಫೈಟ್ ತೊಗೊಳಕ್ ನೋಡ್ತಾ ಇದೀಯಾ, ಹೋಗಿ ಮೊದಲು ಮೆಡಿಕೇಟ್ ಹಾಕು. ಫುಲ್ ಡ್ಯಾಮೇಜ್ ಅದಾನೆ ಅವನು. ಇದೊಂದು ಬೆಂಕಿಗನ 50 ಡ್ಯಾಮೇಜ್ ಬಿದ್ದರೆ ಹೋಗ್ತಾನೆ. ಓಕೆ, 43 43ರಲ್ಲಿ ಹೋಗ್ಬಿಟ್ಟ ಅವನು. ಓಕೆ, ಅವ್ನ ಟೀಮೇಟ್ ಇನ್ನೊಬ್ಬನ ಹೋದಾನೆ. ಓಹೋ ಹೋ ಹೋ, ಕಂದು ಓಪಿ ಚಿಂದಿ ಹೆಡ್ಶಾಟ್ ಬಿತ್ಕಸ ಅವನ ಕೇಲ್ ಖತಮ್, ನಾಟಕ ಬಂದ್ ಮಾಡಿಬಿಟ್ವಿ. ಯಾಕಪ್ಪ ಲೆಜೆಂಡು ಬರೀ ಫನ್ನಿ ವಿಡಿಯೋ ಆಗ್ತಾನೆ ಅಂದಿದ್ದೆ, ಇದು ಯಾಕಪ್ಪ ಗೇಮ್ ಪ್ಲೇದಾಗ್ತಾ ಇದೆಯಾ ಅಂದರೆ, ಓಕೆ, ಇನ್ನೂ ಸ್ನೈಪರ್ ತೊಗೊಂಡಿಲ್ಲ. ಸ್ನೈಪರ್ ತೊಗೊಂಡ ಮ್ಯಾಗ ಕಾಮಿಡಿ ಇಲ್ಲಿ ನಮಗೆ ಸಿಕ್ಕಿದೆ ಬ್ರೋ. ಕೆಂಪ್ ಕೆಂಪ್ ಸ್ಕಾರು ನೋಡಿಬಿಟ್ರು ಮನ್ಸಿಗೆ ಸಮಾಧಾನ ಆಗ್ಬಿಡುತ್ತೆ. ನಿಮಗೆ ಯಾಕೆ ಅನಿಷ್ಟ ಅಂತ ಒಂದು ಕಾಮೆಂಟ್ ಆಗಿಬಿಡಿ. ಬನ್ನಿ ನೋಡೋಣ ಗೈಸ್. ಇಲ್ಲಿ ನಮ್ಮ ಹುಡುಗ ಫಸ್ಟ್ ಆಫ್ ಆಲ್ ರಿಕಾಯಿಲ್ ಏನು ಪಬ್ಜಿ ಬ್ರೋ, ರಿವೈವ್ ಮಾಡಿಬಿಟ್ಟು ನಾವು ನಿಮಗೆ ಸಿಗೋಣ. ಎಲ್ಲಿ ಅಂದರೆ ಸೀದಾ AWM ಅಂತ ಸಿಗೋಣ, ಬನ್ನಿ ಗೈಸ್. ಓಕೆ, ಸರಿ ಅಂತ ಇಲ್ರಿ ಬಂದ್ಬಿಟ್ರಿ. ಇವನು ಏರ್ ಡ್ರಾಪ್ ಸರ್ಸವನಿ, ಅವನಿಗೆ 6 ಅದ ಅವನು. ಓಕೆ, ಇಲ್ಲ ಅವ್ನು ಗ್ಲೋ ಆಗೋದು ಒಂದು ತರ್ಬಿಸ್ಬಿಡೋಣ. ಓಕೆ, MP5 ಇದೆ, ಎತ್ ಬಿಡೋಣ, ಎತ್ ನೋಡೋಣ. ಅನ್ನು ಒಳಗೆ ಅಂದರೆ ಅವ್ನು ಎತ್ ಬಿಟ್ಟಿತ್ತ, ನಮಗೆ ಡಬಲ್ ಬ್ಯಾರಲ್ ಬಿಟ್ಟ. ಬೇಡಪ್ಪ, ಇದಕ್ಕೆ ಚಲೋ ನಮಗೆ VMPನೇ. ಅಂದರೆ ಏನು ಲೆಜೆಂಡು ಸ್ನೈಪರ್ ಸಿಕ್ಕಾದ್ಮ್ಯಾಗ ಭೇಟಿ ಆಗ್ತಾನೆ ಅವನು, ಇಲ್ಲೇ ಭೇಟಿ ಆಗ್ಬಿಟ್ಟಲ್ಲ, ಮ್ಯಾಂಟಲ್ ಗಿಂಟವನ್ ಆಗ್ಬಿಟ್ಟಾನ ಲೆಜೆಂಡು ಅಂದರೆ. ಇಲ್ಲ ಗೈಸ್, ಈಗ ಸಿಗುತ್ತೆ ನಮಗೆ ಸ್ನೈಪರು ಅರ್ಸ್ನಲಿಂದ. ಬನ್ನಿ ಆ ಅರ್ಸ್ನಲ್ ತುಂಬಕ್ಕೆ ಹೋಗೋಣ ಅಂತ ಗೈಸ್. ಅಂತೂ ಇಂತೂ 3 ವರ್ಷಗಳ ನಂತರ ಅಂತೂ ಇಂತೂ ತುಂಬಿಡ್ದು. ಬನ್ನಿ ಗೈಸ್, ಇಲ್ಲಿ AWM ಇದೆ ಅಂತ ನಾ ಇದನ್ನ ತುಂಬ್ಸಕ್ಕೆ ನಿಂತಿದ್ದು. ಓಕೆ, 4 ಲೆವೆಲ್ ಜಾಕೆಟ್ ಎಲ್ಲಿದೆಪ್ಪ? ಇದು ನಮ್ಮ AWM ಎಲ್ಲಿದೆ? ಓಕೆ, ಇಲ್ಲಿ AWM bullet ಇದೆ. ಓಕೆ, ಇಲ್ಲಿದೆ AWM, ಎತ್ಬಿಡೋಣ. ಇನ್ನೊಂದು AWM ಇಲ್ಲ ನೋಡ್ದಂಗಿತ್ತಲ್ಲ. ಓಕೆ, ಬನ್ನಿ ನೋಡೋಣ AWM. ಓಹೋ ಹೋ, ಇಲ್ಲಿದೆ ನಾ AWM. ಇನ್ನು ಒಂದೇ ಮಿಷನ್ ನಮ್ಮದು, ಮಿನಿ UG ಹುಡುಕ್ಬೇಕು. ಮಿನಿ UG ಸಿಕ್ಬಿಟ್ರೆ ಓಕೆ. ಓಕೆ, ಇಲ್ಲೇ ಸಿಕ್ಬಿಡ್ತು, ಬೆಸ್ಟ್ ಕಾಂಬಿನೇಷನ್ ಆಗಿಬಿಡ್ತು ಗುರು. ಇಲ್ಲೇ ಈ ಅರ್ಸನಲ್ ತೆಗೆದಿದ್ದಕ್ಕೂ ಒಬ್ಬ ಒಬ್ಬ ಸಾರ್ಥಕ ಆಗಿಬಿಡ್ತು. ಬನ್ನಿ, ನಮ್ಮ ಟೀಮ್ಮೇಟ್ ನೋಡಿ ಏನು ದೊಡ್ಡ ಲೆಜೆಂಡ್ ಅನ್ನೋರಂಗೆ ಅಲ್ಲಿ ಹೋಗಿದ್ದವನೇ. ನಾನೇ ಲೆಜೆಂಡು, ನಾನು ಬಿಟ್ಟು ಅಲ್ಲಿ ಹೋಗೋಣ ಬಾಡ್ಯಾನ್ ಮಗ. Okay, control. ಈಗ ನಮ್ಮ 3 ಕಿಲ್ ಆಗಿದೆ, 3 ಎಕ್ಸಮೆಟ್ಲೇನೆ ಪೂರ ಕಾಣಿಸಿದ್ದು. ನಮ್ಗೆ ಈಗೀಗ ಸಿಕ್ಕಿದೆ ಸ್ನೈಪರು. ಬನ್ನಿ ಈಗ ಎನ್ಮಿ ಕಡೆ ಹೋಗೋಣ, ಯಾಕಂದರೆ ಹಿಂಗೆ ತಿರುಗಾಡ್ಕೊತ ಇದ್ದಾರೆ, ನನಗೂ ಮನ್ಸಿಗಾಗಲ್ಲ, ನಿಮಗೂ ಮನ್ಸಿಗಾಗಲ್ಲ. ಓಕೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ, ಇಂಥ ಫನ್ನಿ ವೀಡಿಯೋಸ್ನ ತರ್ತಾ ಇದ್ದೀನಿ. ನೀವು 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 ನಾವು ಅನ್ಸಬ್ಸ್ಕ್ರೈಬ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರಲ್ಲ, ಅವ್ರು ಬಂದು ಎಲ್ಲಿ ಫನ್ನಿನ ಇದು ಕ್ಯಾಮರಾ ಫನ್ನಿ ಅಂತ ಅಂದರೆ ಓಕೆ, ಇನ್ನು ಬರುತ್ತೆ ಫನ್ನಿ ಮೂಮೆಂಟ್ಸ್ಗಳು. ಎಕ್ಸೈಮೆಂಟಲ್ಲಿ ಅಲ್ಲಿ ಏನೂ ಹಾಕೋಕ್ಕೆ ಅಷ್ಟೊಂದು ಮನಸ್ಸು ಬರಲಿಲ್ಲ, ಅದಕ್ಕೆ ಹಾಕಿಲ್ಲ. ಈಗ ಸ್ನೈಪರಲ್ಲಿ ಹೊಡಿತೇನಲ್ಲ, ಹಾಕ್ತಾನಂತ ಬರ್ರಿ, ಎದಕ್ಕೆ ಟೆನ್ಷನ್ ಮಾಡ್ತಾಯಿದ್ದೀರಾ? ಓಕೆ, ಸರಿ ಅಂತ ಈ ಕಡೆ ಬಂದರೆ ನಾವಲ್ಲಿ ಈಗಲೇ ಈಗ ಇದನ್ನು ಮಾಡಿ ಬಂದಿದ್ವಲ್ಲ ಅರ್ಸ್ನಲ್ಲು, ಅಲ್ಲಿ ಇಬ್ಬರು ಎಣ್ಮಿಗಳು ಬಂದು ಲೂಟ್ ಮಾಡ್ತಾವ್ರೆ ಇವರು. ಅದು ನನ್ನ ಲೂಟನ್ನ 3 ವರ್ಷದ ಕಾಲ ನಿಂತು ಬಂದರೆ ಇಲ್ಲಿ ಆಗಲೇ ಲೂಟ್ ಮಾಡ್ಕೊಂಡು ಬಂದ್ಬಿಟ್ಟವ್ರೆ. ಓಕೆ, ಇಲ್ಲೊಬ್ಬ ಎಣ್ಮಿಗೆ ಕಂಡ.
ಏ ಸ್ನೈಪರ್ ಗುರು, ಸೆನ್ಸಿಟಿವಿಟಿನ ಚೇಂಜ್ ಮಾಡಬೇಕು. ಓಕೆ, ಈಗ ನಮ್ಮ ಸ್ವಿಚ್ಚಿಂಗ್ ತೋರಿಸ್ತಾನೆ ಮನಿ 142. ಓಕೆ, ಡನ್ನು. ಹಿಂಗಿರ್ಬೇಕು ಗುರು ಸ್ವಿಚ್ಚಿಂಗು. ನೋಡಿ ನೋಡಿ, ಹಂಗೆ ನಮ್ಮ ಸ್ವಿಚ್ಚಿಂಗ್ ನೋಡಿ ಯಾರ್ದ ಹೆದರ್ಬೇಕು ಗುರು. ಇನ್ನೂ ಒಬ್ಬ ನಾನೇ ಬಡ್ಡಿ ಮಗ. ನೀವು ಅಂತಿರ್ತೀರಿ ಏನು ಲೋ ಕಾಮಿಡಿನೇ ಇಲ್ಲ ಬ್ರೋ. ಸ್ವಲ್ಪ ಝೂಮ್ ಹಾಕಿದ್ರೆ ಅದು ಇದಾಗುತ್ತೆ. ಓಕೆ, ಏಯ್ OP 101. ಓ ಅಯ್ಯೋ, ಇನ್ನೂ ಸ್ವಲ್ಪ ಅವ್ನು ಕವರಲ್ಲಿ ಹೋಗಿರ್ಕಿಲ್ಲ ಅಂದರೆ ಸ್ವಾಹ ಅಂತಿದ್ದ. ಹಿಂದೊಬ್ಬನ ಎನಿಮಿದ ನೋಡ್ಕೊಂಡು ಆಡ್ಬೇಕು ಗೈಸ್, ಇಲ್ಲಾಂದರೆ ಹಿಂದಿಂದ ಬೀಳುತ್ತೆ, ಪೂರಾ ಮ್ಯಾಚ್ ಹಾರ್ಗಿಡುತ್ತೆ. ಅವನೇನೋ ಫಾರ್ ಆಗ್ತಂಗೆ ಕಾಣ್ತವನೇ. ಓಕೆ, ಪಾರ್ ಪಾರ್ ಹೋಗೇ ಬಿಟ್ಟಲ್ಲ ಅವರು. ಅವನು ಭೀಮಾ ಶಕ್ತಿಯನ್ನು ಸ್ಕೋಪ್ ಹಾಕಿದ್ರೆ ಫೀಕ್ ಕಾಣ್ತದಂತಾರೆ. AWM ಇಲ್ಲೇನು ಒಂದು 100 ಮೀಟ್ರಲ್ಲಿ ಪಾರಾಗ್ಬಿಟ್ಟ. ಓಕೆ, ಓಲಿ ಗೈಸ್, ನಮ್ಮ ಹುಡುಗ 2 ಕಿಲೋ ಎತ್ಬಿಟ್ಟವನೇ ಬಾಡ್ಯಾನ್ ಮಗ. ನೋಡೋ ಅಂತೇಳಿ ಗೈಸ್, ಎಷ್ಟು ಕಿಲೋ ಎತ್ತವನೆ ಅಂದರೆ 2 ಕಿಲೋ ಎತ್ತವನೇ ಅವನು. ಓಕೆ, ನಾವು 4 ಕಿಲೋ ಎತ್ತಿದ್ವಿ, ಎರಡು ಒಂದೇ ಸ್ನೈಪರಲ್ಲಿ ಎತ್ತಿದ್ದೀನಿ, 3 ಎಕ್ಸಮೀಟ್ರಲ್ಲಿ ಎತ್ತಿದ್ದೀನಿ. ಓಕೆ, ನಿಮಗೆ ಕಾಮೆಂಟ್ರಿ ಕುಟ್ಕೊಂತ ಕುಂತರೆ ಕೆಲಸ ಆಗಿಲ್ಲ. ಬನ್ನಿ ಗೈಸ್, ಎನ್ಮಿ ಹತ್ರನ ಹೋಗಿ ಸಿಗೋಣ. ಅಷ್ಟರನ್ನ ಹೋಗಿ ನೆನಪು ಸಿಕ್ತು, ಇಲ್ಲೇ ಒಂದು ಫೈಟಿಂಗ್ ಸೀನ್ ನಡೆದಿದೆ ಅನ್ನೋಗೆ. ಓಕೆ ಇದೆ ನೋಡಿ, ಈಗ ಗಾಡಿಯಲ್ಲಿ ಒಬ್ಬರು ಬರ್ತಾರೆ, ಇಬ್ಬರು ಬರ್ತಾರೆ ಚಿಗೋಗಳು. ಓಕೆ, ನಾನು 120 ಕೊಟ್ಟೆ, ಆದರೆ ಅದಕ್ಕೆ ಮೊದಲು ಸೋನಿ ಆಗಿದ್ರು. ಅವ್ರು ಇಷ್ಟೊತ್ತಿಗೆ ಡೌನ್ ಆಗಬೇಕು, ಕಿಲ್ಡ್ ಫೀಲ್ಡೇ ಬಂದಿಲ್ಲ. ಓಕೆ ಗುರು, ನಮಗೇನು ಅವ್ರು ಗ್ಲೋವಾಲ್ ಹಾಕೊಂಡು ರಿವೈನ್ ಕೊಡ್ತವ್ರೆ. ನಾವು ಇಲ್ಲಿಂದ ಒಗದ್ ಬಿಡೋಣ ಗ್ರೆನೇಡನ್ನು. ಎರಡು ಮೂರು ಇದಾವೆ, ಮೂರು ಒಗದ್ ಬಿಡೋಣ. ಓಕೆ, ಹಂದಿ ಚಿಗೋ ಬಂದ್ಬಿಟ್ಲು ಇಲ್ಲಿ. ಓ ಏಯ್ ಓಯ್ ಏ, ಏನಾಯ್ತು ಗುರು ಇದು? ಸಖತ್ತ ಡ್ಯಾಮೇಜ್ ಕೊಟ್ಟು ನಂದು ನೇಡ್ಲಿ ಒಂದು ಡೌನ್ ಆಗಿದೆ. ಏನು ಸಖತ್ತಾಗಿ ಬಿತ್ತು ಗುರು. ಇನ್ನೊಂದು ನಾಲ್ಕು ಗ್ಲೋವಾಲ್ ಹಾಕಿರ್ಕಿಲ್ಲ ಸ್ವಾಹ. ಓಕೆ, ಗ್ಲೋವಾಲಿಂದ ಹೊರಬಿಡೋಣ. ಓಹೋ, ಚಿಗವ ಹೋಗ್ತಾವಳೆ, ಹೋಗ್ಲಿ ಹೋಗ್ಲಿ ಬಿಡು, ನಮಗೆ ಏನಾಗಬೇಕಾಯ್ತು. ಇಲ್ಲಿ ಫಿನಿಶ್ ಮಾಡ್ಕೊಂಬಿಡೋಣ.
ಲೆಜೆಂಡು, ನಮ್ಮ ಟೀಮ್ ಮೇಟ್ಲು ಅವಳು ನಾಯಿ ಅಂತ ನಿನ್ಗೆ ಮೋಸ ಮಾಡಿದಾಳೆ. ಅವಳು ಮಾತ್ರ ಬಿಡಬೇಡ, ಅವಳಿಗೆ ಹಾಕಿ ಅವಳ ಕೆಲ್ ಚೋರಿ ಮಾಡ್ಬೇಕು ನೀನು. ಅಲ್ಲಿ ಮಟ ನಿನ್ನ ನಾನು ಬಿಡಲ್ಲ, ನನ್ನ ಶಾಪ ನಿನಗೆ.
ಥೂ ಥೂ ಥೂ, ಯಾರಪ್ಪ ಇವರು ಶಾಪ ಗೀಪ ಹಾಕ್ತವ್ರಿ ಬ್ರೋ? ನನ್ ಬಿಟ್ರೆ ಯಾರು ಸಿಗಲ್ವಾ ನಿಮಗೆ? ನನಗೆ ಶಾಪ ಹಾಕ್ತವ್ರಲೇ ಮಕ್ಕ, ನಿಮ್ಗೆ ಉದ್ಧಾರ ಆಗಲ್ಲ ಈ ಜನ್ಮದಲ್ಲಂತೂ, ನೀವು ಉದ್ಧಾರ ಆಗಲ್ಲ. ಎಲ್ಲಿಂದ ಬರ್ತಿರ್ಲಿ ನೀವು ಬಡೆಗಳ? ಓಕೆ, ಬಂಟಿ ಗೈಸ್, ನಮ್ಮ ಇಲ್ಲಿ 5 ಕಿಲೋಗೆ 2 ಕಿಲೋ ಸ್ನೈಪರ್ಲೆ. ಇಲ್ಲಿ ಒಬ್ಬನ ಕಾಟ ಕೊಡ್ತಾವನಂತ ಹೇಳ್ತಾವ ನಮ್ಮ ಟೀಮೇಟ್ ಕಾಣಲೇ. ನಿನ್ನ ಹೆಡ್ ಶಾಟ್ ಹೊಡಿಯ, ನಿನ್ನ ಮನೆ ಹಾಳಾಗ ಬಾರಲೇ. ಅಷ್ಟು ಬುಲೆಟ್ ಇಲ್ಲೇ ಸ್ನೈಪರಲ್ಲಿ ಇಲ್ಲೇ ಖಾಲಿ ಮಾಡಿಬಿಟ್ಟೆ ನಾನು. ಹಾಗೆ ಅನಿಸ್ತಾ ಇದೆ ಹಿಂಗೆ ಫೈರ್ ಮಾಡಿದ್ ನೋಡ್ರಿ, ಒಂದು ಟಚ್ ಆಗ್ತಾ ಇಲ್ಲ ಕಾಣಲಿ ಈ ಸಲ. OP ಗುರು, 150 ಕುಂತಾಗೈತೆ. ಓಕೆ, ರಶ್ ಮಾಡೋಣ. ಐಸ್ ಬಾಂಬ್ ಇದೆ ನನ್ನ ಕಡೆ ಬ್ರೋ, ನೋಡೋಣ ಏನಾಗುತ್ತೆ ಅಂತ. ಲೇ, ಮ್ಯಾಕ್ಸ್ 7 OP. ಅಯ್ಯೋ, ಮ್ಯಾಕ್ಸ್ 7 ಇದೆ ಅವನದ್ರಲ್ಲಿ. ಸತ್ರಕ್ಕಿಲ್ಲ ಅಂದ್ರೆ ಬ್ರೋ ಮ್ಯಾಕ್ಸ್ 7 ತುಂಬಿಡ್ತಿದ್ದ ಅವ್ನು ನನ್ನ ಕಡೆ. ಅವ್ಳ ಹುಡುಗಿ ಶಾಪ್ ಹಾಕಿದಾಳೆ ಬ್ರೋ. ಅಕ್ಕಿದ್ ಮಾತ್ರ ಯಾರೋ ಡೌನ್ ಮಾಡಿದ್ದನ್ನ ಕಿಲ್ ಚೋರಿ ನಾ ಮಾಡ್ಬೇಕಂತೆ. ನಮ್ದೆಲ್ಲ ಕಿಲ್ ಚೋರಿ ಮಾಡೋ ಜೈಮಾನ ಅಲ್ಲಪ್ಪ. ನೋಡೋಣ ಏನಾಗುತ್ತೆ ಅಂತ. ಬನ್ನಿ ಗೈಸ್, ಇಲ್ಲಿ ನಮ್ದು ಇನ್ನೂ 6 ಕಿಲೋ, ಇನ್ನೂ 10 ಜನ ಬ್ರೋ, 10 ಜನ. 10 लोग बाकी है बे अभी, इनकी माँ का भरोसा देखता हूँ इन्हें. ಬನ್ನಿ ಗೈಸ್, ನೋಡೋಣ. ಇಲ್ಲಿ ಸ್ನೈಪರ್ ಬುಲೆಟ್ ತೊಗೊಂಬಿಡೋಣ, ಸ್ನೈಪರ್ ಬುಲೆಟ್ ಮತ್ತು ಹುಕ್ಕ ತೊಗೊಂಬಿಡೋಣ. ಬರ್ರಿ, ಇಲ್ಲಿಂದ ಲಗಣ ಎಸ್ಕೇಪ್ ಆಗ್ಬಿಡೋಣ. ಝೋನ್ ಕಡೆ ಹೋಗ್ಬೇಕು.
ಎಷ್ಟು ಮಂದಿ ಅರ್ರಿ ಇಲ್ಲಿ? ಆಗಲೇ ಓಪನ್ ಮಾಡಿದ್ದು, ಅರ್ಸನಲ್ ಓಪನ್ ಮಾಡಿದ್ದು ಉಪಯೋಗ ಆತ್ರಿ. ಎಲ್ಲಾರ್ದು ಲೊಕೇಶನ್ ಹಿಂಗೆ ಕೊಡತ್ರಿ. ಬರೀ ಆ ಲೊಕೇಶನ್ ಕಡೆ ಹೋಗೋಣ. ಆಗಲಕ್ಕೂ ಶಾಪ ಕೊಟ್ಲಲ್ರಿ, ಕಿಲ್ ಮ್ಯಾಗ ಕಿಲ್ ಹೊಡ್ಯಾಕತ್ತಾಳ್ರಿ. ಇಲ್ಲಿ ಇದ ಗೋದಾಮ್ನಾಗ ಆಡ್ಕೊಂಡಾಳ್ರಿ ಆಕೆ. ಐತಡ್ರಿ ಆಕೆ ಗೋದಾಮ್ನಾಗ ಹಾಕೆ ಹೊಡಿನ. ಬರೀ ಇಲ್ಲಿ ಹುಕ್ಕಂಗೆ ಹಾಕೊಂಡು ಹೋಗೋಣ, ನೋಡೋಣ ಏನಾಕತ್ತೆ ಅಂತೇಳಿ. ಅಲ್ಲದಾರ್ರಿ ಅವರಿಬ್ರು. ಅಲ್ಲಿಬ್ರು ಅವ್ರು ಎಷ್ಟು ಚಂದ ಆಡ್ಕೊಂಡು ಕುಂತಾರ. ಬರ್ರಿ, ನಿಮ್ಗೆ ತೋರಿಸ್ತಾನ ಅಂತ ನೋಡ್ದೆ, ಎಷ್ಟು ಚಂದ ಕುಂತಾರ.
ಲೇ ಹಂದಿ ಪ್ಯಾಂಟು, ನೀನು ಆಗ್ಲೇ ನನಗೆ ರಿವೈನ್ ಕುಳಾರ ಹೋದಲ್ಲ, ಅವ್ನು ಲೆಜೆಂಡ್ ಅವ್ನು ಕಿಲ್ ಮಾಡಿದಲ್ಲ, ಅವ್ನಿಗೆ ಶಾಪ ಕೊಟ್ಟಿದ್ದೀನಿ, ನಿಂದ ಕಿಲ್ ಚೋರಿ ಮಾಡ್ಬೇಕಂತ. ನೋಡು, ನಿಂದ ಹೆಂಗ್ ಚೋರಿ ಮಾಡ್ತಾನ ಅವ್ನ್ ಕಿಲ್ ಅಂತ. ಆ ನುಗ್ಗ ಲೆಜೆಂಡ್ ನನ್ನ ನನ್ನ ನಾಕ್ ಮಾಡಿದ್ರೆ ಅವ್ನು ಕಿಲ್ ಚೋರಿ ಮಾಡ್ತಾನಂತ. ಆ ನುಗ್ಗ ಲೆಜೆಂಡ್ ಬರ್ಲೇ ಬಿಡೆ, ನೋಡೋಣ ಅವನು. ನೀನು ನಂಗೆ ಸಪೋರ್ಟ್ ಮಾಡು ಅಷ್ಟೇ, ಓಕೆನಾ?
ಅಯ್ಯ, ನಿನ್ನ ಬಾಯಿಗೆ ಮಣ್ಣಾಕ. ನನ್ನ ಇಬ್ಬರು ಸೇರಿಸಿ ಹೊಡ್ಯಾಕ ಟ್ರೈ ಮಾಡ್ತೀರಾ? ಇದೇ ತರಿ ನಿಮಗೆ ಡಬ್ಬ ಸ್ನೈಪರ್. ಓಕೆ, ಇಲ್ಲಿ ನೇಡ್ ಹಾಕ್ಬಿಡೋಣ. ನಿಮ್ಮ ಅಜ್ಜಿ ನಮ್ಮನ್ನ ಇಬ್ಬರು ಹಂದಿ, ಅವಳು ಹಂದಿ ಪೆಟ್ಟತ್ತವಳು. ಇದೇ ತಡಿ, ನನ್ನ ಡೈಲಾಗ್ ನೀನು ಯೂಸ್ ಮಾಡಿದ್ಯಲ್ಲ, ಇದೇ ತಡೆ. ನಿಮ್ಮ ಅಮ್ಮನ ಬರ್ರೇ ಹೊರಗೆ ಹಂದಿ ಪ್ಯಾಂಟು. ನೀನು ಹಂದಿನೇ ಮಾಡಲಿಲ್ಲ ಅಂದರೆ ನನ್ನ ಹೆಸರೇ ಅಲ್ಲ. ಹಂದಿ ಪ್ಯಾಂಟು, ಇಡೀ ಮನೆ ಕೆಡಿಸಿ ನಡಿ. ಏ ಹಂದಿ ಪ್ಯಾಂಟು.
ಯಾರು ನನ್ನ ನೇಟ್ ಆನ್ ಮಾಡಿದ್ದು? ಲೇ, ಅವ ಯಾರ ಪೂರ ಕಿಲ್ ಮಾಡು, ಇಲ್ಲಾಂದ್ರೆ ಇವನು ಲೆಜೆಂಡ್ ಕಿಲ್ ಚೂರಿ ಮಾಡ್ಬಿಡ್ತಾವನೆ. ಮತ್ತೆ ನಮ್ಮ ನಮ್ಮ ಹುಡುಗಿ ಚಾಲೆಂಜ್ ಕೊಟ್ಬಿಟ್ಟವಳೆ, ಇಬ್ರು ಜಲ್ದಿ ಕ್ಲಿಯರ್ ಮಾಡ. ಯಾವನಲ್ಲಿ ಅವನು ಬೋಳಿ ಮಗ ನನ್ನ ನಾಕ್ ಮಾಡಿದವನ? ಕ್ಲಿಯರ್ ಮಾಡ್ಲಿ, ಕ್ಲಿಯರ್ ಮಾಡ್ಲಿಲ್ಲ.
ಆ ಕ್ಲಿಯರ್ ಮಾಡ್ಬಿಟ್ಟ ನಾವೇನು ಉಪ್ಪಿನಕಾಯಿ ತಿಂತಾ ಇರ್ತೀವಿ? ನಡಿ ನಾಯಿ ಅಂತವಳೆ ಹಂದಿ ಪ್ಯಾಂಟು. ಇವಳೇನು ಮಾಡ್ತಾವಳೆ ಇಲ್ಲಿ?
ಲೆಜೆಂಡು, ನಿನ್ನೆ ನನ್ನ ಶಾಪ ಮುಕ್ತನಾಗಿ ಮಾಡುತ್ತೇನೆ. ಹೋಗು, ನಿನ್ನ ಜೀವನವನ್ನು ಸಾಗಿಸು. ಭಾಡ್ಯ ಅವರು ಭಾಡ್ಯ, ನೀನು ಕೆಲ ಕಿಲ್ ಚೋರಿ ಮಾಡಿ ಬಹಳ ಒಳ್ಳೆಯದು ಮಾಡಿ ಹೋಗು. ನೀನು ಹಂದಿಯಾಗ ಮುಂದಿನ ಜನ್ಮದಲ್ಲಿ.
ನಾನು ಹಂದಿಯಾಗಿ ಹುಟ್ಬೇಕಾ? ನಡಿ ಮಣಿ ಕಟ್ಸಿ. ನನಗ ಹಂದಿಯಾಗಿ ಹುಟ್ಟಂತಾಳೆ.
ಲೋ, ಇಲ್ಲೇ ಕಾಪೋಸಲ್ಲಿ ಕುಂತಿದೀಯ, ಬಾಯಿ ಸೂಸು ಗೀಸು ಒದಗಿದೀಯ. ನಡಿಯೋ ಇಲ್ಲಿಂದ. ಹೊಲ್ಸ ಊರು, ಹೊಲ್ಸ ಊರು. ನೀ ಹಂದಿಯಾಗೆಲ್ಲ ಮನುಷ್ಯ ಆಗಿ ಹುಟ್ಟು, ಆಯ್ತಾ? ಇಲ್ಲಿನ ಸೆಗಿ ಇತ್ತು, ನಮಗ್ ಹೊಲ್ಸ್ ನಾರ್ತಾ ಇದೆ.
ಅಂತಾರ ಬಾಯಾಗ ಒಳ್ಳೆ ಹೊಯ್ಯೋದೇ ಚಲೋ. ಹಾ, ನನಗೆ ಹೇಳ್ತಾವಳೆ ನೋಡು, ಬಾಯಲ್ಲಿ ಇಕ್ಕ ನನಗೆ ಹೇಳ್ತಾವಳೆ ನಾ ಹಂದಿಯಾಗಿ ಹುಟ್ಟು. ಓಕೆ, ಏ ನನ್ನ ಟೀಮೇಟ್ ನಾಕ್ ಮಾಡ್ಬೇಟ್ರು. ಇವನು ಸ್ನೈಪರ್ ಆಡಿಸ್ತವನೆ MA2 ಇರ್ಲಿ ಕಣ್ರು, ಆಡಿಸ್ರಿ ಆಡಿಸ್ರಿ. ಲೋ, ಫಸ್ಟು ನೀ ಝೋನ್ ನಿಂತ್ರ ಹೊಡಲೇ. ಓಕೆ, ಇಲ್ಲಿ ಏನೋ ಸಖತ್ತಾಗಿ ಸ್ನೈಪರ್ ಬುಲೆಟ್ ಇಟ್ಟವ್ರೆ, ಅದ್ರ ಸಾಕು. ನಮ್ಮ ಕಡೆ 80 80 ಇದೆ ಸ್ನೈಪರ್ ಬುಲೆಟ್ಸು. ಓಕೆ, ಇಲ್ಲಿ 8 ಕಿಲ್ ಆಗಿದೆ, ಇನ್ನೂ 6 ಜನ ಅದಾವ್ರೆ. ಅಂದರೆ ನಾಲ್ಕು ಎರಡು ಡೂ ಅದಾವೆ. ಓಪಿ, ನನಗೆ ಕಾನ್ಬೇಡ್ರು, ಕಂಡ್ರೆ ಸ್ನೈಪರ್ ಇದೆ ಕೈಯಲ್ಲಿ, ಅವ್ನು ನಮ್ಮನ್ನು ಸಿಕ್ಕ ಹೊಡ್ಕೊಂಡು ಸತ್ತೋಯ್ತೀರ ನೀವು. ಇನ್ನು ನೋಡೋಣ ಇಲ್ಲಿ ಮೇನು ಕಿಲ್ಲು. ಏ ಏ ಏ ಬ್ಯಾಡ ತಡಿಲೇ. ಸೊ ಒಂದು ಈಟ್ರಲ್ಲಿ ಉಳ್ಕೊಂಡೆ ಬ್ರೋ, ಅವನಲ್ಲ ನಾನು, ಓಕೆನಾ? ಇಲ್ಲೊಂದು ಐಸ್ ಬಾಂಬ್ ಹೋಗ್ಬಿಡೋಣ, ಇಲ್ಲಾಂದ್ರೆ ಕಿಲ್ ಚೂರು ಬ್ರೋ. ಈ ಕಡೆ ಒಂದು ಡ್ಯೂ ಇದೆ, ಫಸ್ಟ್ ಒಂದು ಮೆಡಿಕಿಟ್ ಹಾಕೋಣ. ಓಹೋ, ಏನಾಗುತ್ತೆ ಮನು? ನನಗಂತೂ ಫುಲ್ ನರ್ವಸ್ ಬ್ರೋ. ಇಂಥದ್ರಲ್ಲಿ ನರ್ವಸ್ ಯಾಕೆ ಆಗ್ತಾನೆ ಏನು? ಓಕೆ, ಆ ಕಡೆ ಹೋಗಿ ನಾವು ಫಸ್ಟ್ ಕಿಲ್ ಶುರು ಮಾಡೋಣ, ಕಿಲ್ ಇದು ಮಾಡ್ಬಿಡೋಣ. ಯಾಕಂದ್ರೆ ಗ್ಲೋವಾಲ್ ಇಲ್ಲ ನನ್ನ ಕಡೆ. ನಾಲ್ಕು ಎಂಟು ಅದು, ಇವ್ ಕಡೆ ನಾಲ್ಕೇ ಗ್ಲೋವಾಲ್ ಇದ್ವಾ. ಓಕೆ, ಸರಿ, 9 ಕಿಲ್ ಆಗಿದೆ ನಮ್ಮದು. ನಮ್ಮ ಟೀಮ್ಮೇಟ್ ಅಲ್ಲಿ ರಶ್ ಎದಕ್ಕೆ ಮಾಡ್ತೀವಿ? ಹಿಂದಿನ ಅಲ್ಲಿಬ್ರು ಒಂದು ಡ್ಯೂ ಕವರ್ ಕೊಡ್ತಾ ಇದೆ. ಹೇಳ್ತಾ ಇದ್ದೀನಿ, ಏನು SVD ವಾಯಿಂದ ಹೊಡೆದ. ಓಕೆ, ಇರಲಿ.
1v3 ಇದೆ, ಅಂದರೆ 1v ಅವನ ಕಡೆನೂ ಇದೆ. ನೋಡೋಣ ಏನಾಗುತ್ತೆ ಅಂತ. 2v2 ಇಲ್ಲ, 1v, okay, 1v2 ಇದೆ. ಏ, ಅವ್ನು ಗಾಡಿ ತೊಗೊಂಬರ್ತಾವನು ಇಲ್ಲಿ ಕವರ ಖಾಲಿ ಕಡೆ ಕವರ್ ಎಲ್ಲ ಹೋಗ್ಬಿಡ್ತಾನೆ. ಆದರೂ ಇಲ್ಲಿ VAB ಬಿಡ್ತಾನೆ ಬ್ರೋ. ಅವ್ನು ಜೀಪ್ ಎಲ್ಲಿ ಸಿಕ್ತು? ಕಾರಲ್ಲಿ ಕುಂತ್ ಬಿಡೋಣ. ಇಲ್ಲ, ನನ್ನ ಕಡೆ ಬೇಡ. ಮಿಶಾ ಇದೆ, ಆದರೂ ಬೇಡ. OP ಲೇ ಬಂದ ಇವ್ನು ಬಾಡೆ. ಎಷ್ಟು ಹೊಡಿಬೇಕು ಇವ್ನು? 150. ಓಕೆ, ಕವರ ಪ್ಯಾಕ್ ಆಗಿ ನೋಡ್ತಾವನು ಇವನು. ಇದ್ದೇ ತಡಿ ಇವ್ನಿಗೆ ಬಡ್ಡಿ ಮಗನೇ.
ಮುಂಗಾರು ಮಳಿಯೇ, ಏನು ನಿನ್ನ ಸ್ನೈಪರ ಲೀಲೆ, ಭಾಡ ನಮ್ಮನ್ನ ಹೊಡೆದು ನಿಂದ ಒಂದು ಕನಸು ಆಗಿರತೈತಿ.
ಏ ವಾಡ, ಈಗ ಎಷ್ಟು ಹೊಡಿಬೇಕ್ರಿ ಇವ್ನು? 150 ಆದ್ಮ್ಯಾಗ ಒಂದು 120 ಇದ್ರದ್ದು ಹೊಡೆದಾನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಒಂಚೂರು ಇಷ್ಟ ಆಗಿದ್ರೆ ಲೈಕ್, ಶೇರ್, subscribe ಮಾಡಿ. ನಿಮ್ಮ ಫ್ರೆಂಡಿಗೆ ಇದನ್ನ ಶೇರ್ ಮಾಡಿ, ಹಾಗೆ subscribe ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.